ಸ್ನೇಹಿತರೆ ನಮಸ್ಕಾರ. ನಾನೀಗ ಹೇಳುವಂಥ ಸುದ್ದಿ ಬಹುಶಃ ಕೆಲವರಿಗೆ ಅಚ್ಚರಿ ಆಗ್ಬೋದು, ಕೆಲವರಿಗೆ ವಾಸ್ತವ ಅನ್ಸ್ಬೋದು, ಇನ್ನು ಕೆಲವರಿಗೆ ಸ್ವಲ್ಪ ಕ್ಲೀಶೆ ಅಂತಲೂ ಕೂಡ ಅನ್ಸ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, Darshan Thoogudeep, D boss Darshan Thoogudeep ಅವರು ಜೈಲಿಗೆ ಹೋಗಿರುವಂಥದ್ದು ಒಂದಷ್ಟು ಜನರಿಗೆ ಖುಷಿಯನ್ನು ಕೊಟ್ಟಿದ್ರೆ, ಒಂದಷ್ಟು ಜನರಿಗೆ ಬೇಸರ, ಇನ್ನೊಂದಷ್ಟು ಜನರಿಗೆ ಕೆಲಸ ಇಲ್ಲದಂಥ ಪರಿಸ್ಥಿತಿ. ಹೌದು, Darshan ಹೊರಗಡೆ ಇದ್ರು ಅಂತ ಹೇಳಿದ್ರೆ, Darshan ಒಂದು ಸಿನಿಮಾವನ್ನು ಮಾಡಿದ್ರು ಅಂತ ಹೇಳಿದ್ರೆ ಸಾಕಷ್ಟು ಜನರಿಗೆ ಅದರಿಂದ ಹೊಟ್ಟೆಪಾಡಿನ ಒಂದು ಕೈ ತುತ್ತು ಸಿಗುವಂತಹ ಅಥವಾ ಒಂದು ಹೊತ್ತಿನ ಊಟ ಸಿಗುವಂತಹ ಪರಿಸ್ಥಿತಿ. Darshan ಒಂದು ಸಿನಿಮಾ ಮಾಡಿದ್ರು ಅಂತ ಹೇಳಿದ್ರೆ ಅದೆಷ್ಟೋ ಕಲಾವಿದರಿಗೆ, ಅದೆಷ್ಟೋ ಈ ಕಾರ್ಮಿಕ ವರ್ಗದವರಿಗೆ ಒಂದು ದಿನದ ಕೂಲಿ ಸಿಗುತ್ತಲ್ವಾ ಅನ್ನೋಂಥ ಖುಷಿ. ಯಾಕಂತ ಹೇಳಿದ್ರೆ Darshan ಸಿನಿಮಾ ಮಿನಿಮಮ್ ಒಂದು ಫಾರ್ಟಿ ಫೈವ್ ಡೇಸ್ ಶೆಡ್ಯೂಲ್ ಇತ್ತು ಅಂತ ಇಟ್ಕೊಳ್ಳಿ. ಆ ಫಾರ್ಟಿ ಫೈವ್ ಡೇಸು ಎಷ್ಟು ಜನ ಕೆಲಸ ಮಾಡ್ತಾರೆ, ಅಷ್ಟು ಜನರಿಗೂ ಕೂಡ ಒಂದು ಹಬ್ಬ. ಅದ್ರ ಜೊತೆಗೆ ಈ ಸಿನಿಮಾ ರಿಲೀಸ್ ಆದ್ಮೇಲೂ ಕೂಡ ಸಿನಿಮಾ ಹಿಟ್ ಆಗೇ ಆಗುತ್ತೆ. ಹಾಗಾಗಿ ಸಹಜವಾಗಿ ನಿರ್ಮಾಪಕರಿಂದ ಹಿಡಿದು ಲಾಸ್ಟಿಗೆ ಬರುವಂತಹ ಒಬ್ಬ ಈ ಅಡುಗೆ ಮಾಡಿಕೊಡು ತುಂಬ ಹೆಲ್ಪ್ ಮಾಡುವಂತಹ ಕೆಳಗಿನ, ಅಂದರೆ ತುಂಬ ಕೆಟ್ಟದಾಗಿ ನೋಡ್ತಿಲ್ಲ ಅಥವಾ ಕೀಳಾಗಿ ನೋಡ್ತಿಲ್ಲ ಅವರನ್ನು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅಲ್ಲಿವರೆಗೂ ಅಂದರೆ ಟಾಪ್ ಟು ಬಾಟಮ್ ಪ್ರತಿಯೊಬ್ಬರಿಗೂ ಕೂಡ ಒಂದಷ್ಟು ಖುಷಿನೇ. ಯಾಕಂತ ಹೇಳಿದ್ರೆ Darshan ಸಿನಿಮಾ ಅಂದರೆ ಒಳ್ಳೆ ಕಮಾಯಿ ಆಗುತ್ತೆ, ನಮಗೂ ಒಂದು ನಾಲ್ಕು ಕಾಸು ಸಿಗುತ್ತೆ, ನಮ್ಮನ್ನು ಕೂಡ ಗುರುತಿಸ್ತಾರೆ ಅನ್ನುವಂಥದ್ದು ಆಸೆ ಅವ್ರಿಗೂ ಕೂಡ. ಹಾಗಾಗಿ Darshan ಸಿನಿಮಾ ಅಂತ ಹೇಳಿದ್ರೆ ಎಷ್ಟೋ ಜನ ಕಾಯ್ತಾ ಕೂತಿರ್ತಾರೆ Darshan ಸಿನಿಮಾದಲ್ಲಿ ಅಥವಾ ಅವರ ಸಿನಿಮಾದ ಪ್ರೊಡಕ್ಷನಲ್ಲಿ ಕೆಲಸವನ್ನು ಮಾಡಬೇಕು, ಅದು ಏನೇ ಕೆಲಸ ಆದರೂ ಸರಿ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಅದೇ ರೀತಿ ಈಗ ಮತ್ತೆ Darshan ಈಗ ಜೈಲಿನ ದರ್ಶನವನ್ನು ಪಡೆದಿದ್ದಾರೆ. ಈಗ ಹೊರಗಡೆ ಬರೋದು ಅಷ್ಟು ಈಸಿ ಇಲ್ಲ Darshan. ಬಟ್ ಆದರೆ ಹೊರಗಡೆ ಬಂದ ಬಳಿಕ ಒಂದು ಅಚ್ಚರಿ ಕೆಲಸವನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಜೋಗಿ Prem ಹೇಳಿರುವಂಥದ್ದು. ಜೊತೆಗೆ ಇದೇ Darshan ಜೈಲಿಗೆ ಹೋಗಿರೋದ್ರಿಂದ ಕೆಲವರು ಖುಷಿಯಾಗಿದೆ ಅಂತೇಳಿ ಕೂಡ ಜೋಗಿ Prem ಹೇಳಿರುವಂಥದ್ದು ಈಗ ಒಂದಷ್ಟು ಸತ್ಯವನ್ನ ಕಕ್ಕಿದಂತಾಗಿದೆ. ಅದು ಕೆಲವರಿಗೆ ಬ್ಯಾಕಿಗೆ ಬೆಂಕಿ ಇಟ್ಟಂತಾಗಿಯೂ ಕೂಡ ಆಗಿದೆ. ಯಾಕೆ, ಹೇಗೆ, ಯಾರಿಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, Darshan ತಪ್ಪು ಮಾಡಿದ್ದಾರೋ ತಪ್ಪು ಮಾಡಿಲ್ವೋ, ಅಥವಾ Darshan ಈ ಪ್ರಕರಣದಲ್ಲಿ ಆರೋಪಿಯೋ ಅಪರಾಧಿಯೋ ಯಾವುದೇ ಆದರೂ ಕೂಡ ಅದು ತೀರ್ಮಾನ ಆಗೋದಕ್ಕೆ ಇನ್ನೂ ಕೂಡ ಸಾಕಷ್ಟು ಸಮಯಗಳಿದ್ದಾವೆ. ಇಲ್ಲಿವರೆಗೆ ಬಂದಿರುವಂಥ ತನಿಖಾ ವರದಿಯಲ್ಲಿ ಮತ್ತು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರೋ ರೀತಿ Darshan ಅವರ ಪಾತ್ರ ಈ ಪ್ರಕರಣದಲ್ಲಿ ಇದೆ ಅನ್ನೋದನ್ನು ಒಪ್ಪಿಕೊಳ್ಳೇಬೇಕು, ಅದರಲ್ಲೇನೂ ಕೂಡ ಅನುಮಾನ ಇಲ್ಲ. ಬಟ್ ಆದರೆ ಕೋರ್ಟ್ ಅಂತಿಮವಾಗಿ ತೀರ್ಪನ್ನು ಕೊಡೋವರೆಗೂ ಕೂಡ ನಾವು ಅದರ ಬಗ್ಗೆ ಕಮೆಂಟನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ, ಕಮೆಂಟ್ ಮಾಡಲೂ ಕೂಡ ಬಾರದು, ಅದು ತಪ್ಪಾಗ್ತದೆ. ಈಗ ಏನೇ ಇದ್ರೂ ಕೂಡ ಏನೇ ಇದ್ರೂ ಕೂಡ ಈಗ Darshan ಮತ್ತೊಮ್ಮೆ ಜೈಲಿನ ದರ್ಶನವನ್ನು ಮಾಡಿದ್ದಾರೆ. ಆದರೆ ಈ ಬಾರಿ ಅರಮನೆಯಲ್ಲ, ಬದಲಿಗೆ ಅಕ್ಷರಶಃ Darshan ಪಾಲಿಗೆ ಜೈಲು ಸೆರೆಮನೆಯಾಗಿದೆ. ಇದ್ರೆ ನೆಮ್ಮದಿಯಾಗಿರಬೇಕು ಅನ್ನುತ್ತಿದ್ದಂತಹ ದರ್ಶನ್ಗೆ ಜೈಲಿನಲ್ಲಿ ದಿನನಿತ್ಯ ನರಕ ದರ್ಶನವಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಮಾಧ್ಯಮಗಳಲ್ಲಿ ವರದಿಯಾಗ್ತಾ ಇದೆ. ಈ ಹಿನ್ನೆಲೆ ತಮ್ಮ ನೆಚ್ಚಿನ ನಾಯಕನ ದಯನೀಯ ಸ್ಥಿತಿಯನ್ನು ಕಂಡು Darshan ಅವರ ಅಸಂಖ್ಯಾತ ಅಗಣಿತ ಅಭಿಮಾನಿಗಳು ಮಮ್ಮಲ ಮೊರಗ್ತಾ ಇದ್ದಾರೆ. ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಇದು ಗೊತ್ತಿರುವಂಥದ್ದೇ.
ಇನ್ನು ಚಿತ್ರರಂಗದಲ್ಲಿ ಕೂಡ ಅನೇಕರಿಗೆ ದುಃಖ ಮಡುಗಟ್ಟಿದೆ. ಯಾಕಂದ್ರೆ Darshan ಕನ್ನಡ ಚಿತ್ರರಂಗದ ನಂಬರ್ ಒನ್ ಹೀರೋ. ಯಾರೇ ಒಪ್ಲಿ ಬಿಡ್ಲಿ ಏನೇ ಆಗಲಿ, ಆದರೆ Darshan ಅವರ ಚಿತ್ರಗಳಿಂದ ಚಿತ್ರರಂಗದಲ್ಲಿ ಹಲವರಿಗೆ ಕೆಲಸ ಸಿಗ್ತಾ ಇತ್ತು. ಹಲವರು ತಮ್ಮ ಬದುಕನ್ನು ನಡೆಸ್ತಾ ಇದ್ದಂಥ ರೀತಿ ಇರ್ಬೋದು, ಜೊತೆಗೆ ಹಲವರು Darshan ಸಿನಿಮಾಗಾಗಿ ಕಾಯ್ತಿದ್ದಂತಹ ರೀತಿ ಇರ್ಬೋದು. ಅದನ್ನು ಗಮನಿಸ್ತಾರೆ, ಅದೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ನಾನು ಹೇಳಿದೆಲ್ಲ ಆರಂಭದಲ್ಲಿ, ಕಾರ್ಮಿಕ ವರ್ಗ ಅಂದರೆ ಟಾಪ್ ಟು ಬಾಟಮ್ ಪ್ರತಿಯೊಬ್ಬರಿಗೂ ಕೂಡ Darshan ಸಿನಿಮಾ ಅಂತ ಹೇಳಿದ್ರೆ ಒಂದು ಕುತೂಹಲ, ಒಂದು ಖುಷಿ, ಒಂದು ಆಸೆ. ಅವು Darshan ಸರ್ ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತೇಳಿ ಹೇಳ್ಕೊಳ್ಳೋಕ್ಕೂ ಕೂಡ ಖುಷಿ. ಈ ಹಿಂದೆ Darshan ಜೈಲು ಪಾಲಾದಾಗ ಹಲವರು ಈ ವಾದವನ್ನೇ ಮಾಡಿದರು, ಈಗಲೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. Darshan ಒಳಗೆ ಹೋಗಿದ್ದು ಲಾಸು ದರ್ಶನ್ಗಲ್ಲ, ದರ್ಶನ್ಗಿಂತ ಹೆಚ್ಚು ಲಾಸು ಕನ್ನಡ ಚಿತ್ರರಂಗಕ್ಕೆ ಅನ್ನೋ ರೀತಿಯಲ್ಲಿ ತಮ್ಮ ವಾದವನ್ನು ಮಂಡಿಸ್ತಿದ್ದಾರೆ. ನೋ ಡೌಟ್ ಹಂಡ್ರೆಡ್ ಪರ್ಸೆಂಟ್ ಹೌದು, ಕನ್ನಡ ಚಿತ್ರರಂಗವನ್ನು ಕಮರ್ಷಿಯಲಿ ನೋಡಿದ್ರೆ ಹಾಗಂತ ಮಾತ್ರಕ್ಕೆ Darshan ಅನಿವಾರ್ಯನ ಕನ್ನಡ ಚಿತ್ರರಂಗಕ್ಕೆ ಖಂಡಿತ ಅಲ್ಲ. ಆದರೆ Darshan ಇರುವಷ್ಟು ದಿನ ಒಂದು ಅಸೆಟ್, ಆಸ್ತಿ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಆದರೆ ಇವರಲ್ಲಿಯೇ ಅಂದರೆ ಜನಸಾಮಾನ್ಯರಲ್ಲಿಯೇ ಕೆಲವರು Darshan ಜೈಲು ಪಾಲಾದಂಥ ಹಿನ್ನೆಲೆಯಲ್ಲಿ ಖುಷಿಯಾಗಿದ್ದಾರೆ. ಇದನ್ನ ಹೇಳಿರುವಂಥದ್ದು ಯಾರು ಸಾಮಾನ್ಯ ವ್ಯಕ್ತಿ ಅಲ್ಲ, ಜೋಗಿ Prem. ಹೌದು, ಜೋಗಿ Prem ಇಂಥದ್ದೊಂದು ಸಂಚಲನಾತ್ಮಕ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. Darshan ಜೈಲಿಗೆ ಹೋಗಿರುವಂಥದ್ದು ಒಂದಷ್ಟು ಜನರಿಗೆ ಬೇಸರ ಆದರೆ ಮತ್ತೊಂದಷ್ಟು ಜನರಿಗೆ ಖುಷಿಯಾಗಿದೆ, ಹಾಲು ಕುಡಿದಷ್ಟು ಸಂತೋಷ ಇದೆ ಅವರಿಗೆ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಹೌದು, ಎಲ್ಲರಿಗೂ ಕೂಡ ಗೊತ್ತಿರುವಂತೆ Prem ಕೇವಲ ಅತ್ಯುತ್ತಮ ನಿರ್ದೇಶಕ ಮಾತ್ರ ಅಲ್ಲ, ಅತ್ಯುತ್ತಮ ಗಾಯಕ ಕೂಡ ಹೌದು, ಅತ್ಯುತ್ತಮ ಕ್ರಿಟಿಸೈಸ್ ಮಾಡುವಂತಹ ಕ್ರಿಟಿಕಲ್ ಒಬ್ಬ ವರ್ಣನೆಯನ್ನು ಮಾಡುವಂತಹ ವಿಮರ್ಶಕನು ಕೂಡ ಹೌದು. ಹೌದು, ಈಗ ತಮ್ಮ ಚಿತ್ರದಲ್ಲಿ ಹಾಡು ಇದ್ರೆ ಅದರ ಬೆಲೆನೇ ಬೇರೆ ಎನ್ನುವಂಥ ಅಭಿಪ್ರಾಯ ಹಲವರಲ್ಲಿದೆ. ಹೀಗಾಗಿ ಹಲವರು ನನ್ನಿಂದ ಹಾಡನ್ನು ಹಾಡಿಸ್ತಾರೆ. ಇದೇ ರೀತಿ Darshan ಅವರು ಕೂಡ, Darshan ಅವರು ಸಿನಿಮಾದಲ್ಲಿ ಇದ್ರೆ ಆ ಸಿನಿಮಾದ ಕದರೇ ಬೇರೆ ಅನ್ನುವಂತಹ ನಂಬಿಕೆ ಇದೆ. ಆ ಕಾರಣಕ್ಕೋಸ್ಕರನೇ Darshan ಅವರನ್ನ ತಮ್ಮ ಸಿನಿಮಾದಲ್ಲಿ ಹಾಕಿಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇರ್ತಾರೆ ಅನ್ನುವಂಥ ವಿಚಾರವನ್ನ ಹೇಳ್ತಾರೆ. ಇನ್ನು Darshan ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಪ್ರಶ್ನೆಗಳನ್ನ ಪ್ರೇಮ್ಗೆ ಕೇಳಲಾಯಿತು. ಅದರಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಂತ Prem ಈ ಮಾತನಾಡ್ತಾ ಮಾತನಾಡ್ತಾ ಸಮಾಜದಲ್ಲಿನ ಕೆಲವರ ಮನಸ್ಥಿತಿಗೆ ಕೈ ಹಿನ್ನಡಿಯನ್ನ ಹಿಡಿಯುವಂಥ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಯಾವ ರೀತಿ ಇದೆ ನಮ್ಮ ಸಮಾಜ ಅಂತ ಹೇಳಿ ಜೋಗಿ Prem ಹೇಳ್ತಾರೆ, ಅವರವರ ನೋವು ಅವರವರಿಗೆ ಗೊತ್ತಿರ್ತದೆ. ಆದರೆ ಕೆಲವೊಂದು ಕ್ಯಾರೆಕ್ಟರ್ಗಳು ನಮ್ಮ ನಡುವೆ ಇರ್ತವೆ. ಅವರದ್ದು ಸ್ಯಾಡಿಸ್ಟ್ ಮನಸ್ಥಿತಿ, ಅವರಿಗೆ ಖುಷಿ. Darshan ಎಷ್ಟು ನೊಂದಿಕೊಂಡಿರ್ತಾರೆ, Darshan ಅವರಿಗೆ ಎಷ್ಟೆಲ್ಲ ಸಮಸ್ಯೆಗಳು ಇದ್ದಾವೆ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇದು ಇವ್ರಿಗೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಅವರಿಗೆ ಏನಂದ್ರೆ ಹೋದ್ನ ಒಳಗಡೆ, ಕುಂತವನ ಒಳಗಡೆ ಜಾಮೂನು ಸಿಗ್ಲಿಲ್ವಾ, ಹಿಂಗೆ ಹಿಂಗ್ ಮನಸ್ಥಿತಿಗಳನ್ನು ಹೊಂದಿರ್ತಾರೆ. ಅಂಥವ್ರನ್ನೆಲ್ಲ ನಾವು ಬದಲಾಯಿಸೋಕ್ಕೂ ಕೂಡ ಆಗಲ್ಲ. ಹಾಗೇನಾದ್ರೂ ಅವರನ್ನ ಚೇಂಜ್ ಮಾಡಬೇಕು ಅಂದ್ರೆ ದೇವರಿಂದ ಮಾತ್ರ ಸಾಧ್ಯ. ನಾವು ಏನೂ ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ, ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಮಾತನ್ನ Prem ಹೇಳ್ತಾರೆ. ಇನ್ನು Darshan ಈ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಸಿಲುಕಿಕೊಳ್ಳುವಂಥ ಮುನ್ನ ಹಲವು ಚಿತ್ರಗಳನ್ನು ಒಪ್ಪಿಕೊಂಡಿದ್ರು. ಆ ಪೈಕಿ ಜೋಗಿ Prem ನಿರ್ದೇಶನದ ಚಿತ್ರವೂ ಕೂಡ ಒಂದು.
ಸದ್ಯ Darshan ಮತ್ತೆ ಜೈಲು ಸೇರಿದಂಥ ಹಿನ್ನೆಲೆಯಲ್ಲಿ ಈ ಚಿತ್ರದ ಕುರಿತು ಹಲವು ಪ್ರಶ್ನೆಗಳಿದ್ದಾವೆ. ಇನ್ಫ್ಯಾಕ್ಟು ಈ ಕಳೆದ ಬಾರಿ ಜೈಲು ಸೇರಿದಂಥ ಸಂದರ್ಭದಲ್ಲೇ Prem ಅವರಿಂದ ಪಡೆದಿದ್ದಂಥ ಅಡ್ವಾನ್ಸ್ ಹಣ, ಅಂದರೆ Prem ಅವರ ಈ ಪ್ರೊಡಕ್ಷನ್ ಸಂಸ್ಥೆ KVN ನಿಂದ ಪಡೆದಿದ್ದಂಥ ಅಡ್ವಾನ್ಸ್ ಹಣವನ್ನು ವಾಪಸ್ ಕೊಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು. ಆದರೆ Prem ಅವರು ಹೇಳಿದರು, ವಾಪಸ್ ಕೊಟ್ಟಿದ್ದಾರೆ, ಬಟ್ ಆದರೆ ಸಿನಿಮಾ ಮಾಡಲ್ಲ ಅಂತ ಹೇಳಿ ಹೇಳಿದಲ್ಲ ಅಂತೇಳಿ. Darshan ಕೂಡ ಇದೇ ಮಾತನ್ನು ಹೇಳಿದ್ದಾರೆ. ಅಡ್ವಾನ್ಸ್ ಹಣವನ್ನು ಯಾಕೆ ವಾಪಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ಇದಕ್ಕೆ Darshan ಇಷ್ಟ ಆಗೋದು ಎಲ್ರಿಗೂ ಕೂಡ. ಇಲ್ಲಿ ಅಡ್ವಾನ್ಸ್ ಹಣವನ್ನು ವಾಪಸ್ ಕೊಡೋದಕ್ಕೂ ಕೂಡ ಕಾರಣ ಇದೆ. ಈ ಪ್ರೋಸೆಸ್ ಕಂಪ್ಲೀಟ್ ಆದಂಥ ಪ್ರೋಸೆಸ್ ಎಷ್ಟು ದಿನ ಆಗುತ್ತೆ ಅಂತೇಳಿ ದರ್ಶನ್ಗೂ ಕೂಡ ಗೊತ್ತಿಲ್ಲ. ಅದಾಗೋವರೆಗೆ Darshan ಬೇರೆ ಸಿನಿಮಾದಲ್ಲಿ ನಟಿಸೋಕ್ಕೂ ಕೂಡ ಆಗೋದಿಲ್ಲ. ಅವ್ರ ಪಾಪ ಎಲ್ಲಿಂದನೋ ಸಾಲ ಸೂಲ ಮಾಡಿ ಹಣವನ್ನು ತಂದು ಇವ್ರ ಮೇಲೆ ಸುರಿದಿರ್ತಾರೆ, ಈ ಒಬ್ಬ ಹೀರೋ ಮೇಲೆ ಸುರಿದಿರ್ತಾರೆ. ಹಾಗಾಗಿ ಆ ಹಣ ಈಗ ವೇಸ್ಟ್ ಅಲ್ವಾ? ಅಷ್ಟು ದಿನ ಬಡ್ಡಿ ಕಟ್ಟಬೇಕು, ಅಷ್ಟು ದಿನ ಆ ಹಣ ಡೆಡ್ ಆಗಿ ಬಿದ್ದಿರಬೇಕು. Darshan ಕೂಡ ಒಳಗಡೆ ಇರೋದ್ರಿಂದ ಆ ಹಣದಿಂದ ಏನೂ ಕೂಡ ಯೂಸ್ ಇಲ್ಲ. ಹಾಗಾಗಿ ಏನು ಮಾಡ್ತಾರೆ, ಅದೆಲ್ಲ ಹಣವನ್ನು ವಾಪಸ್ ಕೊಡ್ತಾರೆ. ಪಾಪ ಅವರು ಬೇರೆ ಸಿನಿಮಾವನ್ನಾದರೂ ಮಾಡಲಿ, ಅಥವಾ ಈ ಅಮೌಂಟನ್ನು ಸಾಲ ಗೀಲ ತಂದಿದ್ರೆ ಆ ಅಮೌಂಟನ್ನು ರಿಟರ್ನ್ ಕೊಡಲಿ, ಸುಮ್ಮನೆ ಅಲ್ಲಿ ಅವ್ರಿಗೂ ಕೂಡ ಬರ್ಡನ್ ಆಗೋದು ಬೇಡ ಅನ್ನೋದು Darshan ಅವರ ಇಚ್ಛೆ. ಈಗ Darshan ಯೋಚನೆ ಮಾಡ್ಬೋದಾಗಿತ್ತಲ್ವಾ, ನನಗೆ ಹೆಂಗೂ ಕೂಡ ಅಮೌಂಟ್ ಕೊಟ್ಟಾಗಿದೆ, ಈ ಅಮೌಂಟ್ ನಂದು, ನಾನು ವಾಪಸ್ಸಾದರೂ ಕೊಡ್ಬೋದು, ವಾಪಸ್ ಕೊಡದೇನಾದರೂ ಇರ್ಬೋದು, ಅಡ್ವಾನ್ಸ್ ಅಲ್ವಾ, ಅಡ್ವಾನ್ಸ್ ಹಣವನ್ನು ನಾನು ತೊಗೊಂಡಿರುವಂಥದ್ದು, ನಾನು ಹೊರಗಡೆ ಬಂದಮೇಲೆ ಸಿನಿಮಾ ಮಾಡಿಕೊಡ್ತೀನಿ, ಅಷ್ಟು ದಿನ ನನ್ನ ಕೈಯಲ್ಲೇ ಇರಲಿ. ಅಡ್ವಾನ್ಸ್ ಇದ್ದರೆ ಬೇರೆಯವ್ರ ಹತ್ರ ಪುನಃ ಸಿನಿಮಾವನ್ನು ಮಾಡ್ಸೋಕ್ಕಾಗಲ್ಲ ಅಲ್ವಾ, ಅಥವಾ ಹೀರೋ ಚೇಂಜ್ ಮಾಡೋಕ್ಕೂ ಕೂಡ ಆಗಲ್ಲ ಅಲ್ವಾ, ಇವತ್ತೆಲ್ಲ ನಾಳೆ ನನಗೆ ಹೊರಗಡೆ ಬಂದ ತಕ್ಷಣ ಈ ಸಿನಿಮಾ ಅನ್ನೋದು ಫಿಕ್ಸ್ ಆಗಿರುತ್ತಲ್ವಾ ಅಂತೇಳಿ ಯೋಚನೆ ಮಾಡ್ಬೋದಾಗಿತ್ತು. ಬಟ್ Darshan ಹಾಗೆ ಯೋಚನೆ ಮಾಡಲಿಲ್ಲ. Darshan ಅವರ ಕಷ್ಟವನ್ನು ಯೋಚನೆ ಮಾಡಿದ್ರು. ಸೊ that ತಕ್ಷಣಕ್ಕೆ ಆ ಹಣವನ್ನು ವಾಪಸ್ ಮಾಡಿದ್ರು. ಇದೇ ಪ್ರಶ್ನೆಗೆ ಈಗ Prem ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ಹಲವರು ಪ್ರಶ್ನೆ ಅನ್ಕೊಂಡಿದ್ದಾರೆ, ಪ್ರಶ್ನೆ ಮಾಡಿದ್ದಾರೆ, Darshan ಮತ್ತು Prem ಕತೆ ಮುಗೀತು, ಅವರಿಬ್ರು ಕೂಡ ಒಟ್ಟಿಗೆ ಸಿನಿಮಾ ಮಾಡಲ್ಲ ಅನ್ನುವಂಥ ವಿಚಾರವನ್ನ ಸಾಕಷ್ಟು ಜನ ಮಾತನಾಡಿಕೊಂಡಿದ್ದಾರೆ. ಈ ಸಿನಿಮಾ ನಿಂತು ಹೋಗುವಂತ ಅನ್ನುವಂಥ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆಯನ್ನು ಕೊಟ್ಟಂತ Prem, ಜೈಲಿಗೆ ಹೋಗುವ ಎರಡು ದಿನ ಮುನ್ನ Darshan ಜೊತೆಗೆ ನಾನು ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದೆ. ಅವರು ಜೈಲಿಂದ ಹೊರಗಡೆ ಬಂದ ತಕ್ಷಣ ಅವರ ಸಿನಿಮಾವನ್ನು ನಾನೇ ಮಾಡೋದು. ಅವರವರ ನೋವು ಅವರವ್ರಿಗೆ ಇರುತ್ತೆ, ಉತ್ಪ್ರೇಕ್ಷೆಯಿಂದ ನಾನು ಏನನ್ನೂ ಕೂಡ ಮಾತನಾಡಬಾರ್ದು. ನೋಡೋಣ, ದೇವರಿದ್ದಾನೆ, ಎಲ್ರಿಗೂ ಕೂಡ ಒಳ್ಳೇದಾಗುತ್ತೆ, ಒಳ್ಳೇದು ಮಾಡ್ತಾನೆ ಅನ್ನುವಂತಹ ವಿಚಾರವನ್ನು Prem ಹೇಳ್ತಾ, ಇಲ್ಲಿ Darshan ಹೊರಗಡೆ ಬಂದ ತಕ್ಷಣ ಅವರ ಸಿನಿಮಾವನ್ನು ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಅಂದರೆ ಇಲ್ಲಿ Darshan ಮತ್ತು rakshita ಅವರು ಎಷ್ಟು ಕ್ಲೋಸ್ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿರುವಂಥದ್ದೇ. ಇವತ್ತು ನಿನ್ನೆಯಿಂದಲ್ಲ, ಇಂಡಸ್ಟ್ರಿಯಲ್ಲಿ ಅವರಿಬ್ಬರ ಜೋಡಿ ಎಷ್ಟು ಪಾಪ್ಯುಲರ್ ಆಗಿತ್ತು, ಹಿಟ್ ಆಗಿತ್ತು, ಜೊತೆಗೆ ಅದಾದ ಬಳಿಕನೂ ಕೂಡ ಎಷ್ಟು ಕ್ಲೋಸ್ ಆಗಿದ್ದಾರೆ ಇಬ್ಬರು ಕೂಡ, ಎಲ್ಲದೂ ಕೂಡ ಗೊತ್ತಿರುವಂಥದ್ದೇ. ಹೀಗಿರುವಾಗ ಈ ಸ್ನೇಹಕ್ಕೆ ಎಲ್ಲೂ ಕೂಡ ಅಡ್ಡಿ ಆಗಬಾರ್ದು, ಆತಂಕ ಬರಬಾರ್ದು ಅನ್ನುವಂಥ ಕಾರಣ ಒಂದು. ಎರಡನೇದು, ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು Prem ಮಾಡಿದ್ರೆ Darshan ಕೂಡ ಅದೇ ಕೆಲಸವನ್ನು ಮಾಡ್ತಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಹಾಗಾಗಿನೇ ಈ ಸಂಬಂಧ, ಈ ಬಾಂಧವ್ಯ ಇವತ್ತಿಗೂ ಕೂಡ ಗಟ್ಟಿಯಾಗಿದೆ. Darshan ಅಂತ ಹೇಳಿದ್ರೆ ಸಾಕಷ್ಟು ಜನ ಇಷ್ಟಪಡೋದು ಇದೇ ಕಾರಣಕ್ಕೆ. ಬಿಡಿ, ಖುಷಿ ಪಡೋರು ಸಹಜವಾಗಿ ಇದ್ದೇ ಇರ್ತಾರೆ, ಎಲ್ಲರೂ ಕೂಡ ಒಂದೇ ರೀತಿ ಒಬ್ಬರನ್ನು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಎರಡು ರೀತಿಯ ವರ್ಗನೂ ಕೂಡ ಇರುತ್ತೆ ಒಬ್ಬ ವ್ಯಕ್ತಿಯನ್ನು ನೋಡುವಂಥದ್ದು. ಇಲ್ಲಿ Darshan ಕಾನೂನಿನ ಪ್ರಕಾರ ತಪ್ಪು ಮಾಡಿದ್ರು ಕೂಡ ಕೆಲವೊಂದಷ್ಟು ವಿಚಾರದಲ್ಲಿ Darshan ಸರಿನೇ ಮಾಡಿದ್ದಾರೆ ಅನ್ನೋದು ಸಾಕಷ್ಟು ಜನರ ಅಭಿಪ್ರಾಯ. ಜೊತೆಗೆ ಸರಿಯಾಗಿ ಇರ್ತಾರೆ, ಅವರೆಲ್ಲೂ ಕೂಡ ಅಪರಾಧಿ ಸ್ಥಾನದಲ್ಲಿ ನಿಲ್ಲೋದಕ್ಕೆ ಚಾನ್ಸ್ ಇಲ್ಲ, ಎಲ್ಲೋ ಒಂದು ಕಡೆ ಏನೋ ಮಿಸ್ ಆಗಿದೆ ಅಂತ ಹೇಳಿ ಕೆಲವರ ಒಂದು ನಂಬಿಕೆ, ಇವತ್ತಿಗೂ ಕೂಡ ಅಂತಹದೊಂದು ನಂಬಿಕೆಯಲ್ಲಿದ್ದಾರೆ. ನೋಡೋಣ ಏನಾಗುತ್ತೆ ಅಂತಿಮವಾಗಿ ಕೋರ್ಟ್ ಏನು ತೀರ್ಪು ಕೊಡುತ್ತೆ ನೋಡೋಣ ನಂತರ. ಬಟ್ ಸ್ಟಿಲ್ Darshan ಅವರಿಗೆ ಹೊರಗಡೆ ಬಂದ ತಕ್ಷಣ ಒಂದಷ್ಟು ಅವಕಾಶಗಳು ಕಾಯ್ತಾ ಕೂತಿರೋದಂತೂ ಸತ್ಯ, ವಾಸ್ತವ ಅನ್ನೋದು ಈ ಮೂಲಕ ಸಾಬೀತಾಗ್ತಿದೆ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಮಾತುಗಳನ್ನು ಕೇಳಿದಾಗ, ಅದರ Prem ಅವರ ಮಾತುಗಳಾಗಿರ್ಬೋದು, ಹೊರಗಡೆ ಬರ್ತಿರುವಂಥ ಕೆಲವೊಂದು ಮಾತುಗಳನ್ನು ಕೇಳಿದಾಗ ನಿಮ್ಗೇನು ಅನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಆದಷ್ಟು Darshan ಫ್ಯಾನ್ಸ್ಗೆ ಈ ಸ್ಟೋರಿಯನ್ನು ಶೇರ್ ಮಾಡಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.